ಎರಡು ಲೈನ್ ಅನ್ನು ಮಾಡ್ತೀವಿ. ಎರಡು ಲೈನ್ ಅಲ್ಲಿ ಹಿಂದ್ಗಡೆ ಟೂ ಲೈನ್ಸ್ ಅನ್ನ ಇಟ್ಕೊಂಡು ನಮ್ಮ ಒಂದು ಪಥಸಂಚಲನ ಪ್ರಾರಂಭ ಆಗುತ್ತೆ ಶಿಸ್ತುಬದ್ಧವಾಗಿ. ಮತ್ತು ಎಲ್ಲರೂ ಆರೋಗ್ಯದ ಘೋಷಣೆಗಳನ್ನ ಕೂಗ್ತಾ ನಮ್ಮ ಪಥಸಂಚಲನ ಪ್ರಾರಂಭ ಘೋಷಣೆಗಳಲ್ಲಿ ಈ ನಡಿಗೆ ಪ್ರಾರಂಭ ಆಗುತ್ತದೆ. ನಮಸ್ಕಾರ.
ಎಲ್ಲರಿಗೂ ಶುಭ ಮುಂಜಾನೆ ಶುಭಾಶಯಗಳು. ವಿಶೇಷವಾಗಿ ಈ
ನೀಚಿರು.
ಜೋರಾಗಿ ಚಪ್ಪಾಳೆ ಬರಲಿ. ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಶು- ಆಯುಷ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮತ್ತೆ ಡಿ ಸಿ ಆಫೀಸ್ ಆಗಿರ್ಬೋದು, ಮತ್ತೆ ಸಿಇಒ ಆಫೀಸ್ ಆಗಿರ್ಬೋದು, ಅನೇಕ ಸಂಘ ಸಂಸ್ಥೆಗಳು ಮತ್ತೆ ಇದರ ಜೊತೆಗೆ ಸೇರಿದ್ದಾರೆ. ಇವತ್ತು ನಾವೆಲ್ಲರೂ ಇವತ್ತಿನ ಈ ಯೋಗ ಪ್ರಯಾಣವನ್ನು ಪ್ರಾರಂಭಿಸೋಣ. ಈ ಇನ್ನೇನು ಸ್ವಲ್ಪ ಸ್ವಲ್ಪ ಸಮಯದಲ್ಲಿ ಈ ಯೋಗ ಜಾಗರಣೆ ಯಾತ್ರೆಯನ್ನು ಸಿಇಒ ಅವರು ಬಂದು ಉದ್ಘಾಟನೆ ಮಾಡ್ತಾರೆ. ಅದರ ಜೊತೆ ಡಿ ಎಚ್ ಅವರು ಇದ್ದಾರೆ. ಮತ್ತೆ ಈ ಯೋಗ ಜಾಗರಣೆ ಯಾತ್ರೆಯಲ್ಲಿ ಸರಿಯಾಗಿ ಎರಡು ಲೈನ್ ಮಾಡಬೇಕು. ಅದರ ಜೊತೆಗೆ ಘೋಷಣೆ ಘೋಷವಾಕ್ಯಗಳನ್ನು ಯೋಗಿಯಾಗಿ, ಮತ್ತೆ ರೋಗ ನಿರೋಧ ಮಾಡಿ, ದಿನನಿತ್ಯ ಯೋಗ ಮಾಡಿ ರೋಗ ಮುಕ್ತರಾಗಿ ಅಂತ ಅನೇಕ ಘೋಷವಾಕ್ಯಗಳನ್ನು ಹೇಳುತ್ತಾ ನಾವೆಲ್ಲರೂ ಮುಂದೆ ಸಾಗೋಣ. ಇದೇ ಕಲಬುರಗಿ ನಗರ ಯೋಗಮಯವಾಗಲಿ, ಆನಂದಮಯವಾಗಲಿ, ರೋಗಮುಕ್ತ ಜೀವನ ನಮ್ಮದೆಲ್ಲರದಾಗಲಿ ಅಂತ ಹಾರೈಸಿ ಮತ್ತೊಮ್ಮೆ ಎಲ್ಲ ಬ್ರಹ್ಮಕುಮಾರಿ ಅಕ್ಕವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ವಿಶೇಷವಾಗಿ ತಮ್ಮೆಲ್ಲರಿಗೂ ಕೂಡ ಇಂಥ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಬನ್ನಿ ಬನ್ನಿ ಬನ್ನಿ. ಈ ಯೋಗ ಜಾಗರಣೆ ಯಾತ್ರೆ ವಿಶೇಷ ಏನಂದ್ರೆ ಪ್ರತಿಯೊಬ್ಬರ
ಯೋಗಯುಕ್ತ ರೋಗ ಮುಕ್ತ ಅನ್ಬೇಕು. ಯೋಗಯುಕ್ತ ಯೋಗಯುಕ್ತ.
योगा करो, योगा करो, योगा करो, निरोगी रहो।
दिसावं बरं का पण.